ಈಗ ಸರ್ ಯಾವಾಗ ದೆಹಲಿ ಸರ್?
ಹೇಳ್ರಿ ಆನಂದ್. 1 ಮಿನಿಟ್
23 ಜನರನ್ನು ಆಯ್ಕೆ ಮಾಡಿದ್ದಾರೆ ಸರ್. ಇದು ಸರಿ ಇರುವ ಕಾರಣಕ್ಕಾಗಿ ಆಯ್ಕೆ ಆಗಿರ್ತಕ್ಕಂಥ ಘೋಷಣೆ ಆಗಿದೆ. ಇಲ್ಲಾಂದ್ರೆ ತಡೆ ಹಿಡಿಯುವಂತ ಪ್ರಕ್ರಿಯೆ ಆಗ್ತಾ ಇತ್ತು, ಹೈಕಮಾಂಡ್ ತಡೆ ಹಿಡಿತಿತ್ತು. ಇದು ಅಧಿಕೃತ ಮತ್ತು ಸರಳವಾಗಿರ್ತಕ್ಕಂಥ ಪ್ರಕ್ರಿಯೆ ಆಗಿರುವಂತದ್ದು ಮತ್ತು ಸರಿಯಾಗಿದೆ. ಆ ಕಾರಣಕ್ಕಾಗಿ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಒಂದಿಗೆ ಅನೌನ್ಸ್ ಮಾಡಿದ್ದೇವೆ ಅಂತ ಹೇಳ್ತಿದ್ದಾರೆ.
ನೋಡ್ರಿ, ಅವ್ರಿಗೆ ಅವ್ರು ಕೇಂದ್ರದವ್ರು ನಾನು ವಿಶ್ವಾಸ ತೊಗೊಂಡಾರಲ್ಲೋ ಬಿಟ್ಟಾರಲ್ಲೋ ನಮ್ಗೆ ಗೊತ್ತಿಲ್ಲ. ಆ ರಾಜ್ಯ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆದ್ಮ್ಯಾಗ ಪದಾಧಿಕಾರಿಗಳು ಮಾಡಿದ್ದು ಯಾರು ಕೇಳಲ್ರಿ. ಒಂದ್ ಸೈಡ್ ಹೊಂಟೈತದ ಗಾಡಿ. ನೀವು ಹೇಳಿದ್ರಿ ಅವ್ರು ಸರಿಯಾಗಿದೆ, ಅವರು ಎಲ್ಲ ವಿಶ್ವಾಸ ತಗೊಂಡಿದ್ದಾರೆ. ಒಮ್ಮೊಮ್ಮೆ ಹೈಕಮಾಂಡ್ ಹಂಗ ನಮ್ಗೆ ಕೇಳಿಲ್ಲ ಅಂತ ಹೇಳಕ್ ಆಗೋದಿಲ್ಲ. ಅವ್ರು ಅಲ್ಲಿನೂ ವಿಶ್ವಾಸ ತಗೊಂಡಿಲ್ಲ, ಗಾಡಿ ಹೊಡೆದೇ ಹೊಡ್ಲಾಕತ್ತಾನ ಹಂಗೆ. ಇದಕ್ಕೆ ಇದನ್ನೇ ಸ್ಟೇರಿಂಗ್ ಇದು ಕಂಟ್ರೋಲ್ ಉಳಿದಿಲ್ಲ, ಎರಡು ವೀಲ್ಗಳು ಹೆಂಗ್ ಬೇಕು ಹಂಗೆ ಓಡಾಡ್ಲಕತ್ತಾವ.
ಅಲ್ಲ ಸರ್, ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಕೂಡ ಹೈಕಮಾಂಡ್ ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅನ್ನೋ ತರದಲ್ಲಿ ನೀವು ಹೇಳ್ತಾ ಇದ್ದೀರಂದ್ರೆ ವ್ಯವಸ್ಥೆಗೆ ಅರ್ಥ ಇಲ್ವಾ ಸರ್?
ಅಲ್ರಿ, ಗಂಭೀರವಾಗಿ ನೋಡ್ರಿ, ಅವ್ರಿಗೆ ಗುರ್ತಿರ್ಲಿಲ್ಲ, ಈಗ ಗುರ್ತಾಗ್ಲಕತ್ತದೆ. ಒಂದು ಕಾಲಿತ್ತು ಯಡಿಯೂರಪ್ಪ ಬಿಟ್ರೆ ಬಿಜೆಪಿ ಇಲ್ಲ ಅನ್ನೋಂಥ ಒಂದು ವಾತಾವರಣ ಸೃಷ್ಟಿ ಮಾಡಿಬಿಟ್ಟಿದ್ರು ರಾಜ್ಯದಾಗ. ಈಗಿಲ್ಲ. ಯಡಿಯೂರಪ್ಪ ಕುಟುಂಬ ಬಿಟ್ಟರು ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಕಟ್ಟಿ 140 ಸೀಟ್ ತರುವಂಥ ಶಕ್ತಿ ನಮಗೆಲ್ಲ ಇದೆ. ಅದು ಕಾಲು ಹೋಯ್ತದು, ಅದು ಅದೇ ಹಳೆ ಕತೆ, ಅದೇ ಹಳೆ ಕತೆ, ಅದೇ ಹಳೆ ಕತೆ, ಅದೆಲ್ಲ ಹೋಯ್ತದು.
ಸರ್, ಈಗ ವಿಜಯೇಂದ್ರ ಅಕ್ಕಪಕ್ಕ ಇರೋರು ಒಂದು ಸ್ಟೇಟ್ಮೆಂಟ್ ಗಳು ಕೊಟ್ಟಿದ್ದಾರೆ ನಿನ್ನೆಯಿಂದ, ವಿಶ್ವನಾಥ್ ಆಗಿರ್ಬೋದು, ಪ್ರೀತಮ್ ಗೌಡ ಆಗಿರ್ಬೋದು, ಯಾಕೆ ಸುಮ್ನೆ ಹಿಂಗೆಲ್ಲ ಗೊಂದಲ ಸೃಷ್ಟಿ ಮಾಡ್ತೀರಾ, ಬಿಟ್ಟು ಹೋಗೋದಾದ್ರೆ ಬಿಟ್ಟು ಹೋಗಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ವಿಶ್ವನಾಥ್ ನಿನ್ನೆ ಬಹಿರಂಗವಾಗಿ ಹೇಳಿದ್ದಾರೆ.
ಯಾರಿಗೆ ಹೇಳ್ಯಾರ? ಅವ್ರದ್ದು ಅವ್ರಿಗೆ ಹೇಳ್ಯಾರ ಅಷ್ಟೇ. ಅಲ್ಲಿ 1 to 1 ಇದೆ. ನೀವು 1 to ಇಡೀ ಸ್ಟೇಟ್ ಅಂತ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಅವ್ರದ್ದು ಸುಧಾಕರ್ ಜಗಳ, ನಮ್ಗೇನು ಸಂಬಂಧ?
ಸುಧಾಕರ್ ನೀವು ಇದು ಮಾಡಲ್ಲ ಸರ್ ಅವ್ರನ್ನ?
ಸುಧಾಕರು ನಮ್ಮ ಜೊತೆಗಿದ್ದಾರೆ.
ಎಸ್ ಆರ್ ವಿಶ್ವ ನಮ್ ಕಡೆ ಇದಾರೆ, ವಿಶ್ವನಾಥ್ ನಮ್ ಕಡೆ ಇದಾನೆ.
ತಟಸ್ಥ ತಟಸ್ಥ
ಆರ್ ಅಶೋಕ್ ಅವರು ಮತ್ತೆ ಬೊಮ್ಮಾಯಿ ಅವರು ಜೊತೆ ಇದ್ದಾರೆ ಸರ್.
ತಟಸ್ಥ ವಿಶ್ವನಾಥ ನಮ್ಮ ಕಡೆ ಅದ ರೀ.
ಆ ಎಲ್ಲ ಎಸ್ ಆರ್ ವಿಶ್ವ ನಮ್ ಕಡೆ ಇದಾನೆ, ತಿಳ್ಕೊಂಡ್ಬಿಡೋದೆಲ್ಲ. ವಿಶ್ವ ನಮ್ ಕಡೆ ಇದಾನೆ.
ಅದೇ ಸುಮ್ಮನೆ ರಿಸ್ಕ್.
ವಿಶ್ವನಾಥ್ ಅವರ ನಿಷ್ಠೆ ಯಡಿಯೂರಪ್ಪಗೆ, ಮಗನಿಗೆ ಅಲ್ಲ. ಬರ್ಕೊಳ್ಳಿ ಅದನ್ನ ಈಗ.
ಬಹಳ ಅದೆಲ್ಲ ಬರ್ಕೊಳ್ಳಿ ಎಲ್ಲ ಎಸ್ ಆರ್.
ವಿಶ್ವನಾಥ ನಿಷ್ಠೆ BS ಯಡಿಯೂರಪ್ಪಗೆ, ವಿಜಯೇಂದ್ರ ಬಂದ್ರೆ ಇಲ್ಲ.
ನಮ್ದು ಯಡಿಯೂರಪ್ಪ ನಿಷ್ಠೆ ನಮ್ದು ಆರ್ ಅವ್ರಿಗೆ ಇದು.
ಹಿಂಗೆಲ್ಲ ಕೆಟಗರಿ ಅದವರು, category A, A plus, category B, B plus ಇಲ್ಲ.
ಈಗ ಸರ್ ಯಾವಾಗ ದೆಹಲಿ ಸರ್?
ಹೇಳ್ರಿ ಆನಂದ್.
23 ಜನರನ್ನು ಆಯ್ಕೆ ಮಾಡಿದ್ದಾರೆ ಸರ್.
1 ಮಿನಿಟ್
ಇದು ಸರಿ ಇರುವ ಕಾರಣಕ್ಕಾಗಿ ಆಯ್ಕೆ ಆಗಿರ್ತಕ್ಕಂಥ ಘೋಷಣೆ ಆಗಿದೆ. ಇಲ್ಲಾಂದ್ರೆ ತಡೆ ಹಿಡಿಯುವಂತ ಪ್ರಕ್ರಿಯೆ ಆಗ್ತಾ ಇತ್ತು, ಹೈಕಮಾಂಡ್ ತಡೆ ಹಿಡಿತಿತ್ತು. ಇದು ಅಧಿಕೃತ ಮತ್ತು ಸರಳವಾಗಿರ್ತಕ್ಕಂಥ ಪ್ರಕ್ರಿಯೆ ಆಗಿರುವಂತದ್ದು ಮತ್ತು ಸರಿಯಾಗಿದೆ. ಆ ಕಾರಣಕ್ಕಾಗಿ ಹೈಕಮಾಂಡ್ ಗ್ರೀನ್ ಸಿಗ್ನಲ್ ಒಂದಿಗೆ ಅನೌನ್ಸ್ ಮಾಡಿದ್ದೇವೆ ಅಂತ ಹೇಳ್ತಿದ್ದಾರೆ.
ನೋಡ್ರಿ, ಅವ್ರಿಗೆ ಅವ್ರು ಕೇಂದ್ರದವ್ರು ನಾನು ವಿಶ್ವಾಸ ತೊಗೊಂಡಾರಲ್ಲೋ ಬಿಟ್ಟಾರಲ್ಲೋ ನಮ್ಗೆ ಗೊತ್ತಿಲ್ಲ. ಆ ರಾಜ್ಯ ವಿಜಯೇಂದ್ರ ರಾಜ್ಯಾಧ್ಯಕ್ಷ ಆದ್ಮ್ಯಾಗ ಪದಾಧಿಕಾರಿಗಳು ಮಾಡಿದ್ದು ಯಾರು ಕೇಳಲ್ರಿ. ಒಂದ್ ಸೈಡ್ ಹೊಂಟೈತದ ಗಾಡಿ.
ನೀವು ಹೇಳಿದ್ರಿ ಅವ್ರು ಸರಿಯಾಗಿದೆ, ಅವರು ಎಲ್ಲ ವಿಶ್ವಾಸ ತಗೊಂಡಿದ್ದಾರೆ. ಒಮ್ಮೊಮ್ಮೆ ಹೈಕಮಾಂಡ್ ಹಂಗ ನಮ್ಗೆ ಕೇಳಿಲ್ಲ ಅಂತ ಹೇಳಕ್ ಆಗೋದಿಲ್ಲ. ಅವ್ರು ಅಲ್ಲಿನೂ ವಿಶ್ವಾಸ ತಗೊಂಡಿಲ್ಲ, ಗಾಡಿ ಹೊಡೆದೇ ಹೊಡ್ಲಕತ್ತಾನ ಹಂಗೆ. ಇದಕ್ಕೆ ಇದನ್ನೇ ಸ್ಟೇರಿಂಗ್ ಇದು ಕಂಟ್ರೋಲ್ ಉಳಿದಿಲ್ಲ, ಎರಡು ವೀಲ್ಗಳು ಹೆಂಗ್ ಬೇಕು ಹಂಗೆ ಓಡಾಡ್ಲಕತ್ತಾವ.
ಅಲ್ಲ ಸರ್, ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಕೂಡ ಹೈಕಮಾಂಡ್ ಇದ್ರ ಬಗ್ಗೆ ಗಮನ ಹರಿಸಿಲ್ಲ ಅನ್ನೋ ತರದಲ್ಲಿ ನೀವು ಹೇಳ್ತಾ ಇದ್ದೀರಂದ್ರೆ ವ್ಯವಸ್ಥೆಗೆ ಅರ್ಥ ಇಲ್ವಾ ಸರ್?
ಅಲ್ರಿ, ಗಂಭೀರವಾಗಿ ನೋಡ್ರಿ, ಅವ್ರಿಗೆ ಗುರ್ತಿರ್ಲಿಲ್ಲ, ಈಗ ಗುರ್ತಾಗ್ಲಕತ್ತದೆ. ಒಂದು ಕಾಲಿತ್ತು ಯಡಿಯೂರಪ್ಪ ಬಿಟ್ರೆ ಬಿಜೆಪಿ ಇಲ್ಲ ಅನ್ನೋಂಥ ಒಂದು ವಾತಾವರಣ ಸೃಷ್ಟಿ ಮಾಡಿಬಿಟ್ಟಿದ್ರು ರಾಜ್ಯದಾಗ. ಈಗಿಲ್ಲ. ಯಡಿಯೂರಪ್ಪ ಕುಟುಂಬ ಬಿಟ್ಟರು ಭಾರತೀಯ ಜನತಾ ಪಾರ್ಟಿ ರಾಜ್ಯದಲ್ಲಿ ಕಟ್ಟಿ 140 ಸೀಟ್ ತರುವಂಥ ಶಕ್ತಿ ನಮಗೆಲ್ಲ ಇದೆ. ಅದು ಕಾಲು ಹೋಯ್ತದು, ಅದು ಅದೇ ಹಳೆ ಕತೆ, ಅದೇ ಹಳೆ ಕತೆ, ಅದೇ ಹಳೆ ಕತೆ, ಅದೆಲ್ಲ ಹೋಯ್ತದು.
ಸರ್, ಈಗ ವಿಜಯೇಂದ್ರ ಅಕ್ಕಪಕ್ಕ ಇರೋರು ಒಂದು ಸ್ಟೇಟ್ಮೆಂಟ್ ಗಳು ಕೊಟ್ಟಿದ್ದಾರೆ ನಿನ್ನೆಯಿಂದ, ವಿಶ್ವನಾಥ್ ಆಗಿರ್ಬೋದು, ಪ್ರೀತಮ್ ಗೌಡ ಆಗಿರ್ಬೋದು, ಯಾಕೆ ಸುಮ್ನೆ ಹಿಂಗೆಲ್ಲ ಗೊಂದಲ ಸೃಷ್ಟಿ ಮಾಡ್ತೀರಾ, ಬಿಟ್ಟು ಹೋಗೋದಾದ್ರೆ ಬಿಟ್ಟು ಹೋಗಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ವಿಶ್ವನಾಥ್ ನಿನ್ನೆ ಬಹಿರಂಗವಾಗಿ ಹೇಳಿದ್ದಾರೆ.
ಯಾರಿಗೆ ಹೇಳ್ಯಾರ? ಅವ್ರದ್ದು ಅವ್ರಿಗೆ ಹೇಳ್ಯಾರ ಅಷ್ಟೇ. ಅಲ್ಲಿ 1 to 1 ಇದೆ. ನೀವು 1 to ಇಡೀ ಸ್ಟೇಟ್ ಅಂತ ಮಾಡ್ಲಕ್ಕೆ ಹೋಗ್ಬೇಡ್ರಿ. ಅವ್ರದ್ದು ಸುಧಾಕರ್ ಜಗಳ, ನಮ್ಗೇನು ಸಂಬಂಧ?
ಇಲ್ಲ ಸರ್,
ಸುಧಾಕರ್ ನೀವು ಇದ್ ಮಾಡಲ್ಲ ಸರ್, ಅವ್ರು
ಸುಧಾಕರು ನಮ್ಮ ಜೊತೆಗಿದ್ದಾರೆ.
ಎಸ್ ಆರ್ ವಿಶ್ವ ನಮ್ ಕಡೆ, ವಿಶ್ವನಾಥ್ ನಮ್ ಕಡೆ ಇದಾನೆ.
ತಟಸ್ಥ ತಟಸ್ಥ
ಆರ್ ಅಶೋಕ್ ಅವರು ಮತ್ತೆ ಬೊಮ್ಮಾಯಿ ಅವರು ಜೊತೆ ಇದ್ದಾರೆ ಸರ್.
ತಟಸ್ಥ ವಿಶ್ವನಾಥ ನಮ್ಮ ಕಡೆ ಅದ ರೀ.
ಆ ಎಲ್ಲ ಎಸ್ ಆರ್ ವಿಶ್ವ ನಮ್ ಕಡೆ ಇದಾನೆ, ತಿಳ್ಕೊಂಡ್ಬಿಡೋದೆಲ್ಲ ವಿಶ್ವನಾಥ್ ನಮ್ ಕಡೆ ಇದಾನೆ.
ಅದೇ ಸುಮ್ಮನೆ ರಿಸ್ಕ್.
ವಿಶ್ವನಾಥ್ ಅವರ ನಿಷ್ಠೆ ಯಡಿಯೂರಪ್ಪಗೆ, ಮಗನಿಗೆ ಅಲ್ಲ. ಬರ್ಕೊಳ್ಳಿ ಅದನ್ನ ಹೇಳ.
ಬಹಳ ಅದೆಲ್ಲ ಬರ್ಕೊಳ್ಳಿ ಎಲ್ಲ ಎಸ್ ಆರ್.
ವಿಶ್ವನಾಥ ನಿಷ್ಠೆ BS ಯಡಿಯೂರಪ್ಪಗೆ, ವಿಜಯೇಂದ್ರ ಬಂದ್ರೆ ಇಲ್ಲ.
ನಮ್ದು ಯಡಿಯೂರಪ್ಪ ನಿಷ್ಠೆ ನಮ್ದು ಆರ ಅವ್ರಿಗೆ ಇದು.
ಹಿಂಗೆಲ್ಲ ಕೆಟಗರಿ ಅದವರು, category A, A plus, category B, B plus ಇಲ್ಲ.